ಲ್ಯಾಂಡ್ಮಾರ್ಕ್ ವಿಕ್ಟರಿ ಚಿಕ್ಕೋಡಿ ಒಳಗೆ.
ಹೌದು, ಹಿಸ್ಟಾರಿಕ್. ಎಲ್ಲ ಚಿಕ್ಕೋಡಿ ಜನತೆಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಭಾಳ ಹೈಯೆಸ್ಟ್ ಪರ್ಸೆಂಟೇಜ್ ವೋಟ್ ಕೂಡ ಆಯಿತು ಮತ್ತು ಭಾಳ ಹೆಚ್ಚಿನ ಮತಗಳ ಅಂತರದಲ್ಲಿ ಕೂಡ ನನ್ನನ್ನು ಜಯಶಾಲಿಯಾಗಿ ಮಾಡಿಕೊಟ್ರು. ಸೊ ಅವ್ರಿಗೂ ಕೂಡ ಎಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಳ ದಿನ ದಿನ ಆಗಲಿ, ರಾತ್ರಿ ಆಗಲಿ, ಹಗಲು ರಾತ್ರಿ ಮಾಡಿ ದುಡಿದ ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಭಾಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜಯ ಸಿಕ್ಕಿದೆ ಅಂತ ಭಾಳ ಖುಷಿ, ಹೆಮ್ಮೆಯಿಂದ ಹೇಳ್ಬೋದು. ನೋಡಿ, ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ. So allegations part and parcel of the politics. So ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ಇದು ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ. ಸೊ ಭಾಳ ಖುಷಿ ಆಗ್ತದೆ.
ಓಕೆ.
ಮೇಡಮ್, ಅದೇ ಚಿಕ್ಕ ವಯಸ್ಸಿನಲ್ಲಿ ಮಹಿಳಾ ಸಂಸದೆಯಾಗಿ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು, ನಂದು ಜರ್ನಿ I hope ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇನ್ಸ್ಪಿರೇಷನ್ ಆಗಬೇಕಂತ ನಂದು ಆಸೆ ಇದೆ. ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರಲಿ ಆ ಪಾಲಿಟಿಕ್ಸಲ್ಲಿ, ಯಾವುದೇ ರಂಗ ಇರಲಿ, ಅವ್ರು ಮುಂದೆ ಬರ್ಬೇಕಂತ ನನ್ನ ಆಸೆ ಇದೆ.
ಚಿಕ್ಕೋಡಿ ಒಳಗೆ ಆಫೀಸ್ ಸೆಟಪ್ ಮಾಡ್ತೀರಿ ಚಿಕ್ಕೋಡಿ?
ಎಸ್, ಮುಂದಿನ ಖಂಡಿತವಾಗಿ ಮಾಡ್ತೀನಿ.
ಮೇಡಮ್, ನಿಮ್ಮ ಮುಂದ್ಗಡೆ ಹಲವಾರು ನಿರೀಕ್ಷೆಗಳಿದಾವೆ ಜನ, ಏನ್ ಹೇಳ್ತೀರಾ
ಖಂಡಿತವಾಗಿ ಏನು ಪೇಪರ್ಗಳನ್ನ ಏನಾದರೂ ಅವ್ರು ಅನಿಸಿಕೆ ಕೊಟ್ಟಿದ್ರು, ಅವಾಗಲೇ ನಾನು ಇಟ್ಕೊಂಡಿದ್ದೀನಿ. ಸೊ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರೆಲ್ಲ ಕೆಲಸಗಳನ್ನ ಮಾಡ್ತೀನಿ.
Yes ma'am, thank you.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.